ನೀವು ನೋಡ್ತಾ ಇದ್ದೀರಾ Mind It Media, ನಾನು Sameena. Real star Upendra is back, director of directors is back. ಬೇರೆಯವರ ಆಲೋಚನೆ ಎಲ್ಲಿಗೆ ನಿಲ್ಲುತ್ತೋ ಅಲ್ಲಿಂದ ಉಪ್ಪಿ ಸರ್ ಅವರ ಆಲೋಚನೆ ಸ್ಟಾರ್ಟ್ ಆಗುತ್ತೆ. ಯಾರ ತಲೆಯಲ್ಲಿ ಏನು ಓಡಲ್ವೋ ಅದು ಉಪೇಂದ್ರ ಅವರ ತಲೆಯಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಓಡುತ್ತೆ. ಒಂಬತ್ತುವರೆ ವರ್ಷಗಳ ಬಳಿಕ ಮತ್ತೆ ಡೈರೆಕ್ಟರ್ಸ್ ಕ್ಯಾಪ್ ತೊಟ್ಟು ಉಪೇಂದ್ರ ಅವರು ಮತ್ತೊಮ್ಮೆ ತಲೆಗೆ ಹುಳ ಬಿಡೋಕೆ ಬರ್ತಿದ್ದಾರೆ. ಅವರು ಡೈರೆಕ್ಷನ್ ಮಾಡ್ತಾರೆ ಅಂತ ಅಂದಾಗಲೇ ಸಖತ್ ಎಕ್ಸೈಟ್ ಆಗಿದ್ದೆ. ಯಾವಾಗ ಚಿತ್ರ ರಿಲೀಸ್ ಆಗುತ್ತೋ ಅಂತ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೆ. ಆದರೆ ಯಾಕೋ ತುಂಬ ಡಿಲೇ ಆಗ್ತಿದೆ ಅಂತ ಬೇಜಾರು ಕೂಡ ಆಗಿತ್ತು. ಫೈನಲಿ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಡಿಸೆಂಬರ್ ಇಪ್ಪತ್ತಕ್ಕೆ ಫಸ್ಟ್ ಡೇ ಫಸ್ಟ್ ಶೋ ನೋಡೋಕೆ ನಾನಂತೂ ಕಾಯ್ತಾ ಇದ್ದೀನಿ. ಚಿತ್ರ ಅನೌನ್ಸ್ ಮಾಡಿದ್ದು, ಮುಹೂರ್ತ ಎಲ್ಲವೂ ಸಖತ್ ಡಿಫ್ರೆಂಟ್ ಆಗಿಯೇ ಉಪ್ಪಿ ಸರ್ ಮಾಡಿದರು. ನಂತರ ಟೀಸರ್ ಯಾಕೆ ಬಿಡಬೇಕು ಅಂತ ಕೇಳಿ ಪ್ರೊಡ್ಯೂಸರ್ ಸೇರಿದಂತೆ ಆಡಿಯನ್ಸ್ಗೂ ಹುಳ ಬಿಟ್ಟಿದ್ರು. ಆಮೇಲೆ ಬಂದ ಟ್ರೋಲ್ ಆಗುತ್ತೆ ಸಾಂಗ್ ಹೈಪ್ ಕ್ರಿಯೇಟ್ ಮಾಡಿತ್ತು. ನಂತರ ಅವನದ್ದು ದೊಡ್ಡದು ನನ್ನದು ಚಿಕ್ಕದು ಅನ್ನೋ ಸಾಂಗ್ ಮತ್ತೆ ತಲೆಗೆ ಹುಳ ಬಿಟ್ಟಿತ್ತು. ನಾನಂತೂ trailer ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದೆ. ಇವತ್ತು trailer ರಿಲೀಸ್ ಆಗಿದೆ. ನನಗಂತೂ trailer ಸಖತ್ ಇಷ್ಟ ಆಯಿತು. ಆದರೆ ರೆಹಮಾನ್ ಅವರಿಗೆ ಅಷ್ಟು ಇಷ್ಟ ಆಗಲಿಲ್ವಂತೆ. ಉಪ್ಪಿ ಸರ್ ರೇಂಜ್ಗೆ trailer ಇಲ್ಲ ಅಂತ ಅಂದ್ಬಿಟ್ರು. ಬಹುಶಃ ಉಪ್ಪಿ ಸರ್ರಿಂದ ಇನ್ನೂ ಡಿಫ್ರೆಂಟಾಗಿ ಏನನ್ನೋ ಎಕ್ಸ್ಪೆಕ್ಟ್ ಮಾಡಿದ್ದೆ, so not up to the mark ಅಂದ್ಬಿಟ್ರು. Anyway, ನನಗಂತೂ trailer ಇಷ್ಟ ಆಗಿದೆ. ಈ ಟ್ರೇಲರ್ನಲ್ಲಿ ಉಪ್ಪಿ ಸರ್ ಎರಡು ಸಾವಿರದ ನಲವತ್ತರಲ್ಲಿ ನಮ್ಮ ಸಮಾಜ ಹೇಗಿರುತ್ತೆ ಅನ್ನೋದನ್ನು ತೋರಿಸಿದ್ದಾರೆ. ಜಾತಿ ಜಾತಿ ಅಂತ ಬಡ್ದಾಡ್ಕೊಂಡು ಜನ ಯಾವ ಮಟ್ಟಿಗೆ ಬಂದಿರ್ತಾರೆ ಅನ್ನೋದನ್ನು ತೋರಿಸಿದ್ದಾರೆ. ಉಪ್ಪಿ ಸರ್ ಎಂಟ್ರಿ ಅಂತೂ ಜಬರ್ದಸ್ತ್ ಆಗಿದೆ. ಆ ಸ್ಟೈಲು, ಆ ಗೆಟಪ್ಪು, ಕಣ್ಣಿಗೆ ಹಾಕಿರೋ ಗ್ಲಾಸ್, ಇದೆಲ್ಲ ಉಪೇಂದ್ರ ಅವರಿಗೆ ಮಾತ್ರ ಸೂಟ್ ಆಗೋದು. ಬೂಟ್ಸ್ ಹಾಕ್ಕೊಂಡು ಬರ್ತಾ ಇದ್ರೆ ಉಪ್ಪಿ ಸರ್ ಖದರ್ರೇ ಬೇರೆ. ಈ ಗೆಟಪ್ನೆಲ್ಲ ಅವರು ಎಲ್ಲಿಂದ ಹುಡುಕಿ ತರ್ತಾರೋ ಏನೋ. ಇನ್ನು ಉಪೇಂದ್ರ ಅವರ ಸಿನಿಮಾ ಅಂದ್ರೇನೆ ಹಾಗೆ, ಇದು ಬುದ್ಧಿವಂತ ಬುದ್ಧಿವಂತಿಕೆಯಿಂದ ಬುದ್ಧಿವಂತರಿಗಾಗಿ ಮಾಡಿರೋ ಸಿನಿಮಾ. ಹಿಂಗೆಲ್ಲ ಹೇಳಿ ಸುಮ್ಮನೆ ಎಲ್ಲರ ತಲೆಗೆ ಹುಳ ಬಿಡ್ತಾರೆ. ಉಪ್ಪಿ ಅವರೇ ಬರೆದು ಡೈರೆಕ್ಟ್ ಮಾಡಿರುವ you I trailer trailer ಅಲ್ಲ, ಅದು ವಾರ್ನರ್ ಅಂತೆ. ಯಾರಿಗೆ ವಾರ್ನ್ ಮಾಡ್ತಿದ್ದಾರೆ ಉಪ್ಪಿ ಸರ್? ಈ ವಾರ್ನರ್ ಪಕ್ಕಾ ರಾ ಆಗಿದೆ. ಮಕ್ಕಳ ಕುಂಡಿಗೆ ಜಾತಿ ಅನ್ನೋ ಮುದ್ರೆ ಹಾಕೋದು, ಊಟಕ್ಕಾಗಿ ಜನ ನಾಯಿಗಳ ಥರ ಕಿತ್ತಾಡೋದು, ಇವನು ನಮ್ಮ ಜಾತಿಯವರ ಜೊತೆ ತಿಂತಿದ್ದಾನೆ ಅನ್ನೋದು, ಇವೆಲ್ಲ ವಾರ್ನರ್ನ ಹೈಲೈಟ್. ಧಿಕ್ಕಾರಕ್ಕಿನ್ನ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತ ಹೇಳ್ತಾ ಪ್ರೇಕ್ಷಕರ ಶಿಳ್ಳೆಗಿಟ್ಟಿಸ್ಕೊಂಡಿದ್ದಾರೆ. ಈ ಚಿತ್ರಕ್ಕಾಗಿ ಫ್ಯಾನ್ಸ್ ಅಂತೂ ಕಾಯ್ತಾ ಇದ್ದಾರೆ. ವಾರ್ನಿಂಗ್ the world ಅಂತ ಹೇಳಿ ಜನರಿಗೆ ಒಂದು ದೊಡ್ಡ ಮೆಸೇಜ್ ಕೊಡ್ತಾ ಇದ್ದಾರೆ ಉಪ್ಪಿ. ಉಪೇಂದ್ರ ಸಿನಿಮಾಗಳಲ್ಲಿ ಸೋಷಿಯಲ್ ಮೆಸೇಜ್ ಜೊತೆ ಜೊತೆಗೆ ಫುಲ್ ಎಂಟರ್ಟೈನ್ಮೆಂಟ್ ಪಕ್ಕಾ ಇರುತ್ತೆ. ಸೊ ಇವತ್ತಿನ you I ಟ್ರೇಲರ್ನಲ್ಲೂ ಜಾತಿ ಧರ್ಮದ ಬಗ್ಗೆ ಮೆಸೇಜ್ ಕೊಟ್ಟಿದ್ದಾರೆ. ಜಾತಿ ಧರ್ಮದ ಅಮಲಿನಲ್ಲಿರೋರಿಗೆ ಈ ಚಿತ್ರ ಬಡಿದೆಬ್ಬಿಸುವಂತಿದೆ ಅಂತ ಹೇಳ್ಬೋದು. ಹಾಗೆ ಮೊಬೈಲ್ ಫೋನ್ಗಳನ್ನು ಫ್ರೀಯಾಗಿ ಎಲ್ರಿಗೂ ಹಂಚ್ತಾ ಇದ್ದಾರೆ. ಸರ್ಕಾರದ ಫ್ರೀ ಗ್ಯಾರಂಟಿಗಳ ಬಗ್ಗೆ ಯು ಐ ಚಿತ್ರದಲ್ಲಿ ತೋರಿಸಿದ್ದಾರಾ ಅಂತ ಜನ ತಲೆ ಕೆರ್ಕೋತಾ ಇದ್ದಾರೆ.
ಎಲ್ರನ್ನ ಬಗ್ಗಿಸಿ ಕುಂಡಿ ಮೇಲೆ ಜಾತಿ ಮುದ್ರೆ ಒತ್ತಿದ್ದಾರೆ. ಇನ್ನು ನಮ್ಮ ಸರ್ಕಾರ ರೋಡಲ್ಲಿರೋ ಗುಂಡಿ ಮುಚ್ಚಲ್ಲ, ಸರಿಪಡಿಸಲ್ಲ, ಆದರೆ ಮಂಗಳ ಗ್ರಹಕ್ಕೆ ಹೋಗ್ತಾವ್ರೆ ಅನ್ನೋ ಮೆಸೇಜ್ ಕೂಡ ಕೊಟ್ಟಿರ್ಬೋದು. ಹೊಟ್ಟೆಗೆ ಹಿಟ್ಟಿಲ್ಲದಿದ್ರೂ ನೋಡಕ್ಕೆ ಕ್ರಿಕೆಟ್ ಬೇಕು ಅನ್ನೋದನ್ನ ಅಣಕ ಮಾಡಿದ್ದಾರೆ. ಸೊ you I ಚಿತ್ರದಲ್ಲಿ ಉಪೇಂದ್ರ ಜಾತಿ ಬಡಿದಾಟದ ಬಗ್ಗೆ ತೋರಿಸಿದ್ದಾರೆ. ಈ ಸಿನಿಮಾ ಜನರ ಯೋಚನೆಯ ದಿಕ್ಕನ್ನೇ ಬದಲಿಸಬಹುದು. ಮನರಂಜನೆಗೆ ಮಾತ್ರ ಈ ಚಿತ್ರ ಮಾಡಿದಂತೆ ಅನ್ನಿಸ್ತಾ ಇಲ್ಲ. trailer ಅಂತೂ ಸಖತ್ ಸದ್ದು ಮಾಡ್ತಾ ಇದೆ. ಬುದ್ಧಿವಂತರೇ ರೆಡಿಯಾಗಿ you I cinema ನೋಡೋಕೆ. ಇದೇ ತಿಂಗಳು ಡಿಸೆಂಬರ್ ಇಪ್ಪತ್ತಕ್ಕೆ you I Chitra release ಆಗ್ತಾ ಇದೆ. trailer ನೋಡಿದ ಮೇಲೆ ಕ್ಯೂರಿಯಾಸಿಟಿ ಇನ್ನೂ ಜಾಸ್ತಿ ಆಗಿದೆ. ಒಟ್ನಲ್ಲಿ ಈಗ ಎಲ್ಲರೂ ಹಿಂದಿನ ಕಾಲದ ಕಥೆ ಹೇಳ್ತಾ ಇದ್ರೆ, ನಮ್ಮ ಉಪೇಂದ್ರ ಅವರು ನೆಕ್ಸ್ಟ್ ಫ್ಯೂಚರ್ ಯಾವ ಥರ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಜಸ್ಟ್ trailer ಅಷ್ಟೇ, ಇನ್ನೂ ಚಿತ್ರದಲ್ಲಿ ಟ್ವಿಸ್ಟ್ ಅಂತೂ ಇದ್ದೇ ಇರುತ್ತೆ. ಸೊ you ಐನಲ್ಲಿ ಇನ್ನೂ ಏನೇನು ಟ್ವಿಸ್ಟ್ ಇಟ್ಟಿದ್ದಾರೋ ಡಿಸೆಂಬರ್ ಇಪ್ಪತ್ತಕ್ಕೆ ಗೊತ್ತಾಗುತ್ತೆ. ನಾನು ಕರೆಕ್ಟ್ ಆಗಿದ್ದೀನಿ, ಎಲ್ಲರೂ ಕರೆಕ್ಟ್ ಆಗಿದ್ದಾರೆ, ಎಲ್ಲ ಕರೆಕ್ಟಾಗೇ ಇದೆ ಅಂತ ಉಪ್ಪಿ ಈ ಸಿನಿಮಾ ಮಾಡಿದ್ದಾರಂತೆ. ಸೊ ನಿಮಗೆ ಈ trailer ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.